ನಮಸ್ತೆ ಸ್ನೇಹಿತರೆ ವಿಜಯಾ ನ್ಯೂಸ್ಗೆ ಸ್ವಾಗತ ಸಂಭ್ರಮದ ಸ್ವಾತಂತ್ರ್ಯ ದಿನಾಚರಣೆ ಚೇಳೂರು ತಾಲೂಕಿನಲ್ಲಿ ಎಲ್ಲೆಡೆ ಹಾರಾಡುತ್ತಿದೆ ತ್ರಿವರ್ಣ ಧ್ವಜ ದೇಶಕ್ಕೆ ಸ್ವತಂತ್ರ ಸಿಕ್ಕಿದರೂ ದೇಶದ ಪ್ರೇಮಿಗಳ ತ್ಯಾಗ ಬಲಿದಾನಗಳನ್ನು ಗುರುತಿಸಿ ಇಂದು ಅಂದು ಸಾವು ನೋವುಗಳು ಇದ್ದು ನಮ್ಮನ್ನು ಬಡಿದೆಬ್ಬಿಸುತ್ತಿವೆ ಎಂದು ತಹಸೀಲ್ದಾರ್ ಶ್ರೀನಿವಾಸ ನಾಯ್ಡು ಅಭಿಪ್ರಾಯಪಟ್ಟರು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಏರ್ಪಡಿಸಿದ ಎಪ್ಪತ್ತೆಂಟನೇ ಸ್ವತಂತ್ರೋತ್ಸವ ಸಮಾರಂಭದಲ್ಲಿ ಜನತೆಯನ್ನು ಉದ್ದೇಶಿಸಿ ಮಾತನಾಡಿದರು ಎರಡು ಶತಮಾನಗಳ ಕಾಲ ಆಂಗ್ಲರ ಆಳ್ವಿಕೆಯಲ್ಲಿ ಬಲುಪಶುಗಳಾಗಿ ನಮ್ಮತನವನ್ನು ಕಳೆದುಕೊಂಡು ಬದುಕುತ್ತಿದ್ದ ನಮಗೆ ದೊರೆತ ಸ್ವತಂತ್ರ ಬಹಳ ಮಹತ್ವದ್ದು ಅನೇಕರು ಹೋರಾಟಗಾರರು ಶ್ರಮವನ್ನು ಇಂದಿನ ಯುವ ಪೀಳಿಗೆ ಅರಿತುಕೊಳ್ಳಬೇಕೆಂದು ಹೇಳಿದರು ನಂತರ ಆರ್ಐಈ ಈಶ್ವರ್ ಮಾತನಾಡಿ ಭಾರತ ಸ್ವತಂತ್ರಕ್ಕಾಗಿ ಲಕ್ಷಾಂತರ ಮಂದಿ ದೇಶಭಕ್ತರು ಹೋರಾಟಗಾರರು ನಾಗರಿಕರು ತಮ್ಮ ಪ್ರಾಣ ತ್ಯಾಗ ಬಲಿದಾನಗೈದಿದ್ದಾರೆ ಪೂರ್ವಜರದಲ್ಲಿ ಸ್ವದೇಶಾಭಿಮಾನ ಕಿಚ್ಚು ಹಾಗೂ ಶ್ರದ್ಧೆಯ ಹೋರಾಟದ ಫಲವಾಗಿ ನಮಗೆ ಸ್ವತಂತ್ರ ದೊರಕಿದ್ದು ಅದನ್ನು ಮುಂದಿನ ಪೀಳಿಗೆಗೂ ತಿಳಿಸಿ ಕೊಡುವ ಪ್ರಯತ್ನ ನಮ್ಮಿಂದ ನಡೆಸಬೇಕೆಂದು ಹೇಳಿದರು ಪಿಡಿಒ ಕೆ ವೆಂಕಟಾಚಲಪತಿ ಭಾರತ ಸ್ವತಂತ್ರ ಗಳಿಸಿದರೂ ನಾವಿನ್ನೂ ಸಂಪೂರ್ಣ ಸ್ವತಂತ್ರ ಆಗಿಲ್ಲ ಈ ದೇಶದ ಪ್ರತಿಯೊಂದು ಮಗುವಿಗೆ ಕಡ್ಡಾಯವಾಗಿ ಶಿಕ್ಷಣ ಮೂರು ಹೊತ್ತಿನ ಊಟ ಹಾಗೂ ದುಡಿಯಲು ಗೌರವಿತ ಕೆಲಸ ದೊರೆತಾಗ ಮಾತ್ರ ನಾವು ಸಂಪೂರ್ಣ ಸ್ವತಂತ್ರ ಸಾಧಿಸಿದಂತಾಗುತ್ತದೆ ಎಂದರು ದಲಿತ ಮುಖಂಡ ಕಟೀಲು ವೆಂಕಟರಮಣ ಮಾತನಾಡಿ ದೇಶಕ್ಕೆ ಸಂವಿಧಾನ ಬರೆದುಕೊಟ್ಟ ಬಾಬಾ ಸಾಹೇಬ್ ಬಿ ಬಿಆರ್ ಅಂಬೇಡ್ಕರ್ ಅವರನ್ನು ನಾವೆಲ್ಲರೂ ಸ್ಮರಿಸಬೇಕು ಬ್ರಿಟಿಷರ ಕಪಿಮುಷ್ಠಿಯಲ್ಲಿದ್ದ ನಮ್ಮನ್ನು ಸ್ವತಂತ್ರಗೊಳಿಸಿದ ಎಲ್ಲರನ್ನೂ ನೆನಪಿಸಿಕೊಳ್ಳಬೇಕಾಗಿದೆ ಪ್ರತಿಯೊಬ್ಬ ಭಾರತೀಯವನ ಕರ್ತವ್ಯ ಎಂದು ತಿಳಿಸಿದರು ಚೇಳೂರು ಪಟ್ಟಣದ ಗ್ರಾಮ ಪಂಚಾಯಿತಿಯ ಸೇರಿದಂತೆ ಜಮಿಯಾ ಮಸೀದಿ ಮೆಕ್ಯಾನಿಕ್ ಮುಜಾಹಿದ್ ಸೇರಿದಂತೆ ವಿವಿಧ ಶಾಲೆಗಳ ಹಾಗೂ ಕೆಪಿಎಸ್ ಶಾಲಾ ಮೈದಾನದಲ್ಲಿ ಎಪ್ಪತ್ತೆಂಟನೇ ಸ್ವತಂತ್ರೋತ್ಸವ ಸಮಾರಂಭದ ಧ್ವಜಾರೋಹಣ ನೆರವೇರಿಸಿದರು ವಿದ್ಯಾರ್ಥಿಗಳಿಂದ ರಾಷ್ಟ್ರಗೀತೆ ಒಂದೇ ಮಾತರಂ ಹಾಡುವ ಮೂಲಕ ರಾಷ್ಟ್ರ ಧ್ವಜಕ್ಕೆ ಗೌರವ ಸಲ್ಲಿಸಿದರು ಇದೇ ವೇಳೆ ಚೇಳೂರು ಜಮಿಯಾ ಮಸೀದಿಯ ಮುಂದೆ ಮುಸ್ಲಿಂ ಬಾಂಧವರು ಆಸ್ಪತ್ರೆಗೆ ಆಂಬುಲೆನ್ಸ್ ಕೊಡುಗೆಯಾಗಿ ನೀಡಿದರು ಇದಕ್ಕೆ ನೂತನ ತಹಸೀಲ್ದಾರ್ ಶ್ರೀನಿವಾಸಲು ನಾಯ್ಡು ಹಾಗೂ ಈಶ್ವರ್ ಚಾಲನೆ ನೀಡಿದರು ಸಿಪಿಐ ಜನಾರ್ದನ್ ಮಾತನಾಡಿ ಬ್ರಿಟಿಷರ ಕಪಿಮುಷ್ಠಿಯಲ್ಲಿದ್ದ ನಮ್ಮನ್ನು ಸ್ವತಂತ್ರಗೊಳಿಸಿದ ಎಲ್ಲರನ್ನೂ ನೆನಪಿಸಿಕೊಳ್ಳಬೇಕಾಗಿದ್ದು ಪ್ರತಿಯೊಬ್ಬ ಭಾರತೀಯವರ ಕರ್ತವ್ಯ ಎಂದರು ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಹಬ್ಬ ಆಚರಣಾ ಸಮಿತಿ ವತಿಯಿಂದ ಎಸ್ಎಸ್ಎಲ್ಸಿಯಲ್ಲಿ ಉನ್ನತ ಅಂಕಗಳನ್ನು ಗಳಿಸಿರುವ ವಿದ್ಯಾರ್ಥಿಗಳಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಧನ ನೀಡಲಾಯಿತು ನಿವೃತ್ತ ಸೈನಿಕರಾದ ಮದ್ಸೂದ್ ಅಹ್ಮದ್ ಅವರನ್ನು ಸನ್ಮಾನಿಸಿ ಗೌರವಿಸಿದರು ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೌಸ್ತರ್ ಉಪಾಧ್ಯಕ್ಷರು ರಾಮು ಆರ್ ಐ ಈಶ್ವರ್ ಸುರೇಂದ್ರ ಜಿವಿ ಕಟೀಲು ವೆಂಕಟರಮಣ ಪಿ ಒ ಕೆ ವೆಂಕಟಾಚಲಪತಿ ಕೆಜೆ ವೆಂಕಟರಮಣಪ್ಪ ನಯಾಜ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು ವಿಜಯ ನ್ಯೂಸ್ ಚಿಂತಾಮಣಿ かれ

ಸೈಸ್ ಮೊಹಮ್ಮದ್ ಫೈದ್ ಫರೀದ್ ಪರಿಗಮವ ವಿದ್ಯಾರ್ಥಿ ಐನೂರ ತೊಂಬತ್ತೊಂಬತ್ತು ಅಂಕಗಳನ್ನು ಅಲಿಸಿದ ಸಿ ಎಂ ಬಿ ಗ್ರೇಟ್ ಸರ್ ಅಡಿಗೆ ಇಲ್ಲ ಹೆಚ್ಚುಗಳು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹೇಳೋದು ಇದು ಮೋಸ ಆಯಿತು ಎಲ್ಲರಿಗೂ ಚಪ್ಪಲು ಬೇಕು ಎಲ್ಲ ಮಕ್ಕಳು ಒಂದು ದೋಸೆ ಆಯಿತು ವಾಣಿ ಐನೂರ ಇಪ್ಪತ್ತೊಂಬತ್ತು ಸ್ವತಂತ್ರ ದಿನಾಚರಣೆ ಯಾರು ಆಚರಣೆ ಮಾಡಬೇಕು ಯಾರು ಹಾಂ ಮತ್ತೆ ಕೈಯತ್ತಿ ಮತ್ತೆ ನಾವೆಲ್ಲ ಆಚರಣೆ ಮಾಡ್ತೀವಿ ಇದಕ್ಕಿಂತ ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಆಚರಣೆ ಮಾಡ್ತೀವಿ ಅಂತ ಹೇಳ್ತೀರಾ ಹಾಂ ಹೇಳ್ಬೇಕೆಲ್ಲ ಹೇಳ್ಬಿಟ್ಟಂಗೆ ಮುಂದಿನ ವರ್ಷ ಇದಕ್ಕಿಂತ ಚೆನ್ನಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡುತ್ತೇವೆ ಯಾಕೆ ಅಂತ ಹೇಳಿದ್ರೆ ಇದೊಂದು ಹೊಸ ತಾಲೂಕು ಹೊಸ ತಾಲೂಕಲ್ಲಿ ಸ್ವಲ್ಪ ಕುಂದುಕೊರತೆಗಳು ಇರುತ್ತವೆ ಈಗ ಆಲ್ರೆಡಿ ನಡ್ಕೊಂಡು ಹೋಗ್ತಾ ಇರೋದನ್ನ ಯಾರು ಬೇಕಾದ್ರೂ ಮಾಡ್ಬೋದು ತಿರ್ಗಾ ಮಾತಾಡಬಾರ್ದಪ್ಪ ಮಕ್ಕಳು ಒಂದು ಎರಡು ನಿಮಿಷ ಈಗ ಶಾಷ್ಟ ಸಾಹೇಬರ ನೇತೃತ್ವಕ್ಕೆ ಎಲ್ಲರಿಗೂ ನನ್ನ ನಮಸ್ಕಾರಗಳು ಜೈ ಹಿಂದ್ ಜೈ ಕರ್ನಾಟಕ ಮಾತೆ ನಮಸ್ಕಾರ ಮಹಾತ್ಮ ಗಾಂಧೀಜಿ ಅವರ ನಾಯಕತ್ವದಲ್ಲಿ ಬಹಳ ಕೆಲವನ್ನು ಕೆಲವನ್ನೆ ಬಹಳ ಗಟ್ಟಿಯಾಗಿ ಕಟ್ಟಿದ್ದಾರೆ ಆದರೆ ಈ ದೇಶದಲ್ಲಿ ಬದುಕು ಬಾಳುವ ಹಕ್ಕು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ಏನು ಮನುಷ್ಯನ ಯಾವ ಥರ ಬದುಕಬೇಕು ಬಾಳಬೇಕು ಉದ್ಯೋಗ ಅವರು ಪರಿಸ್ಥಿತಿ ವಿದ್ಯಾಭ್ಯಾಸ ಅವರು ಹೆಂಗ್ ಪದಕಬೇಕಂತ ಸಂವಿಧಾನದಲ್ಲಿ ಬಹಳ ಹಕ್ಕುಗಳನ್ನು ಕೊಟ್ಟಿದ್ದಾರೆ ಯಾಕಂದರೆ ಆಚರಣಾ ಸಮಿತಿ ಚಳ್ಳೂರು ತಾಲೂಕು ವತಿಯಿಂದ ನಾವು ಇವತ್ತು ಸಮಾವೇಶಕ್ಕಾಗಿ ಅವರು ಹೋರಾಟ ಮಾಡಿ ಪಾಕಿಸ್ತಾನದ ವಿರುದ್ಧ ಜಯಸ್ ನಮ್ಮ ಭಾರತ ದೇಶದ ನಮ್ಮ ಭಾರತ ದೇಶದಲ್ಲಿ ಅವರೂ ಸಹ ಒಬ್ಬರಾಗಿದ್ದಾರೆ ಶ್ರೀಯತ ವಾಜಪೇಯಿ ಅವರ ಕಾರ್ಗಿಲ್ ಯುದ್ಧದಲ್ಲಿ ಅನೇಕರು ಸಾವನ್ನಪ್ಪಿದ್ದಾರೆ ಅಲೀಫ ಅಹಮದ್ ಚಂದ್ರ ಅವರು ಸಹ ಸಾವನ್ನಪ್ಪಿದ್ದಾರೆ ಶ್ರೀಧರನ ಸನ್ಮಾನ ಮಾಡ್ತಾ ಮತ್ತೊಮ್ಮೆ ತಮ್ಮೆಲ್ಲರ ದೌರವ ಚಪ್ಪಾಳಿಯೊಂದಿಗೆ ದೂರು ಚಪ್ಪಾಳಿಯೊಂದಿಗೆ ಶ್ರೀಧರನ್ನು ಸನ್ಮಾನ ಮಾಡ್ತಾ ಇದ್ದೀವಿ ನಾವು